ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಸಪ್ರೇಮ ಜೈ ಭೀಮ್. ಕಳೆದ ಕೆಲವಾರು ವರ್ಷಗಳಿಂದ ಕರ್ನಾಟಕದಲ್ಲಿ ಸಂವಿಧಾನವು ಭಾಳ ದೊಡ್ಡ ಚರ್ಚೆಯಲ್ಲಿದೆ. ಬಹುಜನ ಸಮಾಜ ಪಾರ್ಟಿ ಪ್ರಾರಂಭ ಆದಾಗಲಿಂದಲೂ ಸಹಿತ ಸಂವಿಧಾನದ ಬಗ್ಗೆ ಮಾತಾಡ್ತಾನೆ ಇದೆ. ನಾನು ಸಂವಿಧಾನವನ್ನು ಜಾರಿ ಮಾಡಲೋದಕ್ಕೆ ಬಹುಜನ ಸಮಾಜ ಪಾರ್ಟಿನ ಸ್ಥಾಪನೆ ಮಾಡಿದ್ದೀನಿ ಅಂತ ಅದರ ಸ್ಥಾಪಕರಾದ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರು ಹೇಳಿದ್ರಿಂದ ಅವತ್ತಿಂದ ಇವತ್ತಿನ ತನಕ ಸಂವಿಧಾನದ ಬಗ್ಗೆ ಬಿ ಎಸ್ ಪಿ ಪಾರ್ಟಿಯು ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇದೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಇಷ್ಟು ವರ್ಷ ಸಂವಿಧಾನದ ಬಗ್ಗೆ ಮಾತಾಡದೇ ಇರತಕ್ಕಂಥ ಕಾಂಗ್ರೆಸ್ಸು ನಾನು ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಮತ್ತು ಯಥಾ ಪ್ರಕಾರ ಬಿ ಜೆ ಪಿ ನಾವು ಕಾಂಗ್ರೆಸ್ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕಂತ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಅವರು ಮಾತಾಡ್ತಾ ಇದ್ದಾರೆ. ಮತ್ತು ಅವ್ರು ಹೇಳ್ದಂಗೆ ಬಿ ಜೆ ಪಿಯವರು ಖಾಸಗೀಕರಣನ ಹೆಚ್ಚು ಮಾಡಿದ್ದಾರೆ, ಶಿಕ್ಷಣವನ್ನು ಹೆಚ್ಚಾನೆಚ್ಚು ಖಾಸಗೀಕರಣ ಮಾಡಿದ್ದಾರೆ. ಹಾಗೆಯೇ ರೈತರಿಗೆ ಕೊಡಬೇಕಾದ ಬೆಂಬಲ ಬೆಲೆಯನ್ನು ಕೊಡದೆ ರೈತರ ವಿರುದ್ಧವಾಗಿ ಕೃಷಿ ಕಾಯ್ದೆಗಳನ್ನ ತಂದಿದ್ದು ನಾವು ನೋಡಿದ್ದೀವಿ. ಜಿ ಎಸ್ ಟಿ ತಂದು ಅನೇಕ ಸಣ್ಣ ಪುಟ್ಟ ಉದ್ದಿಮೆಗಳು ಬಂದಾಗಿರೋದು ನಾವು ನೋಡಿದ್ದೀವಿ. ಹಾಗೆಯೇ ನೋಟ್ ಬ್ಯಾನ್ ಮಾಡಿದ್ರು, ಐದುನೂರು ರೂಪಾಯಿ ಸಾವಿರ ರೂಪಾಯಿ ನೋಟ್ಗಳನ್ನ ಅವರು ಅಮಾನ್ಯೀಕರಣ ಮಾಡಿದ್ರಿಂದ ಏನೇನಾಯಿತು ಅಂತ ನಾವು ಅನುಭವಿಸಿದ್ದೀವಿ. ಇದಲ್ಲದೆ ಭಾರತ ದೇಶದಲ್ಲಿ ಹಿಂದೆಂದೂ ಇಲ್ಲದಷ್ಟು ಕಳೆದ ಹತ್ತು ವರ್ಷದಲ್ಲಿ ಈ ಕೋಮು ಗಲಾಬೆ ಗಲಭೆಗಳು, ಹಿಂದೂ ಮುಸ್ಲಿಂ ಗಲಭೆಗಳು ನಡೆದಿರೋದನ್ನು ಸಹಿತ ನಾವು ನೋಡ್ತಾ ಬಂದಿದ್ದೀವಿ. ಇದೆಲ್ಲನೂ ಸಹಿತ ಸಂವಿಧಾನದ ಒಂದು ಮೂಲಭೂತ ಆಶಯಗಳೇನಿದೆ ಅದಕ್ಕೆ ವಿರುದ್ಧವಾಗಿರೋದನ್ನು ನಾವು ಕಂಡಿದ್ವಿ. ಹಾಗಾಗಿ ಕಾಂಗ್ರೆಸ್ಸು ಸಹಜವಾಗಿಯೇ ಈ ಪರಿಸ್ಥಿತಿಯನ್ನು ತನ್ನ ಲಾಭಕ್ಕೆ, ತನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋ ಸಲುವಾಗಿ ಸಂವಿಧಾನ ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಸಹಜವೇ ಆಗಿದೆ. ಆದರೆ ಇದೇ ಕಾಂಗ್ರೆಸ್ಸು ಐವತ್ತೈದು ವರ್ಷಗಳ ಕಾಲ ಅಧಿಕಾರದಲ್ಲೇ ಇದ್ರೂ ಸಂವಿಧಾನವನ್ನು ಇವರು ಯಾವ ಮಟ್ಟಕ್ಕೆ ರಕ್ಷಣೆ ಮಾಡಿದ್ದಾರೆ, ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡೋದ್ರಲ್ಲಿ ಇವರ ಕೊಡುಗೆ ಏನು ಅಂತ ನೋಡಿದಾಗ ಅದು ಭಾಳ ದೊಡ್ಡ ಶೂನ್ಯ ಆಗ್ತದೆ. ಅತಿ ಹೆಚ್ಚು ತಿದ್ದುಪಡಿಗಳು ನಡೆದಿರೋದು ಸಂವಿಧಾನಕ್ಕೆ ಅದು ಕಾಂಗ್ರೆಸ್ನ ಕಾಲದಲ್ಲಿನೇ. ಅಷ್ಟೇ ಅಲ್ಲ, ಸಂವಿಧಾನ ಬರೀಬೇಕಾದಂಥ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಗೆ ಹೋಗದಿರೋದಕ್ಕೆ ತಡೆದಂಥ ಎಲ್ಲ ಪಿತೂರಿಗಳನ್ನು ಮಾಡಿದವರು ಸಹಿತ ಅದು ಕಾಂಗ್ರೆಸ್ನವರೇ ಆಗಿದ್ದಾರೆ. ಅಷ್ಟೇಕೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕದಲ್ಲಿ ಹತ್ತು ಕಳೆದ ಹತ್ತು ತಿಂಗಳಲ್ಲಿ ಆರುನೂರ ನಲವತ್ತ ಒಂಬತ್ತಕ್ಕಿಂತ ಹೆಚ್ಚಿನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಲ್ಲಿಯೂ ಸಹಿತ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಗಳೇನು ಸೃಷ್ಟಿಯಾಗಿಲ್ಲ. ಆಮೇಲೆ ಶಿಕ್ಷಣದ ಖಾಸಗೀಕರಣನೂ ನಿಂತಿಲ್ಲ, ಆಸ್ಪತ್ರೆಗಳ ಪರಿಸ್ಥಿತಿನೂ ಸಹಿತ ಏನೂ ಸುಧಾರಿಸಿಲ್ಲ, ದೌರ್ಜನ್ಯಗಳೂ ಸಹಿತ ನಿಂತಿಲ್ಲ. ಕರ್ನಾಟಕ ದೌರ್ಜನ್ಯಗಳ ವಿಚಾರದಲ್ಲಿ ಎಸ್ ಸಿ ಎಸ್ ಟಿ ವಿರುದ್ಧ ನಡೀತಕ್ಕಂಥ ದೌರ್ಜನ್ಯಗಳ ವಿಚಾರದಲ್ಲಿ ಮೂ ಇಡೀ ಭಾರತ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಬೇರೆ ಉತ್ತರ ಭಾರತದ ರಾಜ್ಯಗಳನ್ನ ನಾವು ಹೋಲಿಸಿದ್ರೆ ಕರ್ನಾಟಕ ಯಾವುದೇ ರೀತಿಯಲ್ಲೂ ಸಹಿತ ದೌರ್ಜನ್ಯಗಳ ವಿಚಾರದಲ್ಲಿ ಹಿಂದೆ ಬಿದ್ದಿಲ್ಲ. ಹಾಗಿರ್ಬೇಕಾದ್ರೆ ಇವರು ಯಾವ ರೀತಿ ಇವರು ಸಂವಿಧಾನವನ್ನು ರಕ್ಷಣೆ ಮಾಡ್ತೀರಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವ್ರು ಹೇಳೋದು ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಗ್ಯಾರಂಟಿಗಳನ್ನ ಕೊಡೋದು ಸಂವಿಧಾನವನ್ನು ರಕ್ಷಣೆ ಮಾಡಿದಂತಾಗಲಿ ಅಥವಾ ಸಂವಿಧಾನನ ಜಾರಿ ಮಾಡಿದಂತಾಗಲಿ ಆಗೋದಿಲ್ಲ. ನಿಮ್ಮ ಗ್ಯಾರಂಟಿಗಳು ಅದು ತಾತ್ಕಾಲಿಕ ಪರಿಹಾರ ಅಷ್ಟೇ, ಶಾಶ್ವತವಾದ್ದಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದಲೂ ಸಹಿತ ಆತ ಗ್ಯಾರಂಟಿಗಳು ಕಾಂಗ್ರೆಸ್ ಅವರು ಕೊಡ್ತಾ ಇದ್ದಾರೆ. ಆವತ್ತು ಐದು ಕೆ ಜಿ ಅಕ್ಕಿ ನಾವು ಪುಕ್ಕಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇವ್ರಿಗೆ ಹತ್ತು ಕೆ ಜಿ ಕೊಡ್ತಾ ಇದ್ದಾರೆ. ಹಾಗೆಯೇ ಅವತ್ತಿನ ಕಾಲದಲ್ಲೂ ಸಹಿತ ಪುಕ್ಕಟೆ ಮನೆಗಳು ಕೊಡ್ತೀವಿ ಅಂತ ಹೇಳಿದವರು ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರು ಬಡತನ ಹೋಗಿದೆ ಅಂತ ಹೇಳೋದೇ ಬಂದು ದೊಡ್ಡ ಬೋಗಸ್ ಆಗಿದೆ. ಬಡವರ ಸಂಖ್ಯೆ ಹೆಚ್ಚಾಗಿರೋದ್ರಿಂದನೇ ಇವತ್ತಿಗೂ ಸಹಿತ ನೀವು ಪುಕ್ಕಟೆ ಅಕ್ಕಿ ಕೊಡ್ತಾ ಇದ್ದಾರೆ ಅನ್ನೋದು ಇದರಿಂದ ಸಾಬೀತಾಗ್ತದೆ. ಹಂಗಾರೆ ಎಂಥ ಅಭಿವೃದ್ಧಿಯನ್ನು ನಾವು ಸಾಧಿಸಿದ್ದೀವಿ. ಕಾಂಗ್ರೆಸ್ಸನ್ನು ನೋಡಿ ಬಿ ಜೆ ಪಿಯವರು ಸಹಿತ ಮೋದಿ ಗ್ಯಾರಂಟಿ ಅಂತೇಳಿ ಅವರೂ ಸಹಿತ ಶುರು ಮಾಡಿದ್ದಾರೆ. ದಿನ ಪ್ರತಿದಿನ ನಾವು ಎಲ್ಲ ಪೇಪರ್ಗಳಲ್ಲೂ ಇದು ಮೋದಿ ಕೊಡುವ ಗ್ಯಾರಂಟಿ, ಮೋದಿ ಕೊಡುವ ಗ್ಯಾರಂಟಿ ಅಂತ ನಾವು ನೋಡ್ತಾ ಇದ್ದೀವಿ. ಎಲ್ಲ ಕಡೆಯೂ ಅವರು ಜಾಹೀರಾತು ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಸಿನಿಮಾಗಳಲ್ಲಿ ಕೊಟ್ಟಿದ್ದಾರೆ, ಟಿ ವಿಗಳಲ್ಲಿ ಬರ್ತಾ ಇದೆ. ಇದೆಲ್ಲ ನೋಡ್ತಾ ನೋಡ್ತಾ ಈ ಗ್ಯಾರಂಟಿಗಳು ಕೊಡೋದ್ರ ಮೂಲಕ, ಈ ಗ್ಯಾರಂಟಿಗಳನ್ನ ಜಾರಿ ಮಾಡೋದ್ರ ಮೂಲಕ ನಮಗೊಂದು ಸರ್ಕಾರ ಬೇಕಾಗಿದೆಯಾ, ಇಂಥ ಸರ್ಕಾರಗಳು ಬೇಕಾಗಿದೆಯಾ? ಮತ್ತು ಈ ಗ್ಯಾರಂಟಿಗಳನ್ನ ಪಡೆಯೋದ್ರ ಮೂಲಕ ಸಂವಿಧಾನ ಹೇಳೋ ಹಾಗೆ ನಾವು ಸ್ವಾಭಿಮಾನಿಗಳಾಗ್ತೀವ, ಸ್ವಾವಲಂಬಿಗಳಾಗ್ತೀವ, ಅಥವಾ ಬಡತನ ಮತ್ತು ಜಾತೀಯತೆಯಲ್ಲಿ ನಿರ್ಮೂಲನೆ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಯಾಕಂದರೆ ಎಪ್ಪತ್ತೈದು ವರ್ಷಗಳಲ್ಲಿ ಬಡತನವೂ ಹೆಚ್ಚಾಗಿದೆ, ಜಾತೀಯತೆಯೂ ಹೆಚ್ಚಾಗಿದೆ. ಅದು ಕಾಂಗ್ರೆಸ್ಸೇ ಬರಲಿ, ಬಿ ಜೆ ಪಿ ಬರಲಿ, ವಾಸ್ತವಾಂಶ ಇದೇ ಆಗಿದೆ. ಅಥವಾ ಇನ್ನು ಯಾವುದೇ ಪಾರ್ಟಿ ಬರಲಿ. ಹಂಗೆ ನೋಡೋಕ್ಕೋದ್ರೆ ಈ ಯಾವುದೇ ಪಾರ್ಟಿನೂ ಸಹಿತ ನಮ್ಮನ್ನು ಸಂಪೂರ್ಣವಾಗಿ ತಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತಕ್ಕಂಥ ಯೋಜನೆಗಳು ಇವ್ರ ಹತ್ರ ಯಾವುದೂ ಇಲ್ಲ. ಇವರು ಸದಾಕಾಲ ನಮ್ಮನ್ನು ಬೇಡವರಾಗಿ ಬಿಕಾರಿಗಳಾಗಿ ಇಡತಕ್ಕಂಥ ಕಾರ್ಯಕ್ರಮಗಳನ್ನ ಈ ಎಲ್ಲ ಪಕ್ಷಗಳು ಮಾಡ್ತಾಯಿವೆ. ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಯಾವುದೇ ಸರ್ಕಾರ ಒಬ್ಬ ಸೋಮಾರಿಯನ್ನು ಭಾಳ ಸಕ್ರಿಯವಾಗಿ ತೊಡಸ್ಕೊಳ್ತಕ್ಕಂಥ ವ್ಯಕ್ತಿಯನ್ನಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕಾಗದಿರ್ತಕ್ಕಂಥ ಅಥವಾ ಉದ್ಯೋಗನ ಪಡೀಲಿಕ್ಕಾಗದಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಅವನು ದೊಡ್ಡ ಉದ್ದಿಮೆದಾರನಾಗಿ ಮಾಡ್ತೀನಿ ಅನ್ನೋದಕ್ಕೂ ಸಹಿತ ಸಾಧ್ಯ ಇಲ್ಲ. ಇಲ್ಲಿ ನಿಮ್ಗೆ ಎಂಥ ಸರ್ಕಾರ ಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನೀವಿಲ್ಲಿ ಸ್ವಾಭಿಮಾನಿಗಳಾಗಬೇಕಾದ್ರೆ, ಸ್ವಾವಲಂಬಿಗಳಾಗಬೇಕಾದ್ರೆ ನಿಮ್ಮ ಬದುಕಿನಲ್ಲಿ ಏನೆಲ್ಲ ಸಿಕ್ಕಬೇಕು, ನಿಮ್ಮ ಬದುಕಲ್ಲಿ ಏನೆಲ್ಲ ನೀವು ಮಾಡಬೇಕಾಗಿದೆ, ಪಡಿಬೇಕಾಗಿದೆ, ಅದನ್ನು ನಾವು ಮೊದಲು ನಿರ್ಧಾರ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಪದೇ ಪದೇ ಹೇಳ್ತಾ ಇದ್ರು, petty ambition is a crime. ಹಂಗಂದ್ರೆ ಸಣ್ಣ ಸಣ್ಣ ಕನಸು ಇಟ್ಕೊಳ್ಳೋದಿದೆಯಲ್ಲ, ಇದು ದೊಡ್ಡ ಅಪರಾಧ ಅಂತೇಳಿ. ಕೊಲೆ ಮಾಡೋದು ದೊಡ್ಡ ಅಪರಾಧ ಅಲ್ಲ, ಆದರೆ ಸಣ್ಣ ಸಣ್ಣ ಆಸೆಗಳು ಇಟ್ಕೊಳ್ಳೋದಿದೆಯಲ್ಲ ಅದು ದೊಡ್ಡ ಅಪರಾಧ. ಈ ಎಲ್ಲ ರಾಜಕಾರಣಿಗಳು, ಮನುವಾದಿ ರಾಜಕಾರಣಿಗಳು ಯಾವತ್ತಿಗೂ ಸಹಿತ ಪ್ರಜೆಗಳು ಅವ್ರನ್ನ ಅವಲಂಬಿಸಿರ್ಬೇಕು, ಅವ್ರ ಹತ್ರ ಬೇಡ್ಕೊಂಡಿರ್ಬೇಕು. ಆ ಥರ ಪ್ರಜೆಗಳನ್ನ ಹುಟ್ಟಾಕೋದೇ ಅವರ ಮೂಲ ಉದ್ದೇಶ ಆಗಿದೆ. ಯಾಕಂದರೆ ಎಲ್ಲ ಪ್ರಜೆಗಳು ಸ್ವತಂತ್ರರಾಗ್ಬಿಟ್ರೆ, ಸ್ವಾಭಿಮಾನಿಗಳು, ಸ್ವಾವಲಂಬಿಗಳು ಆಗ್ಬಿಟ್ರೆ ಇವರ ಸರ್ಕಾರಕ್ಕೆ ಬೆಲೆನೇ ಇರೋದಿಲ್ಲ, ಇವರ ಕಾರ್ಯಕ್ರಮಗಳಿಗೆ, ಇವರ ಪಾರ್ಟಿಗಳಿಗೆ ಯಾವುದು ಬೆಲೆನೇ ಇರೋದಿಲ್ಲ. ಹಾಗಾಗಿ ಇವರ ಮೂಲ ಉದ್ದೇಶನೇ ಬಡವ್ರನ್ನ ನಿರಂತರವಾಗಿ ಬಡವರಾಗಿ ಇಟ್ಕೋಬೇಕು. ಅದಕ್ಕೆ ಬಡವ್ರನ್ನ ಬಡವರಾಗಿ ಇಟ್ಕೊಳ್ಳೋಕ್ಕೆ ಶ್ರೀಮಂತರನ್ನ ಶ್ರೀಮಂತರಾಗಿ ಬೆಳೆಸ್ಬೇಕು. ಇದಿಷ್ಟೇ ಇವರ ಕಾರ್ಯಕ್ರಮ. ಬಡವ್ರನ್ನ ಬಡವರಾಗಿ ಇಟ್ಕೊಂಡು ಮ್ಯಾನೇಜ್ ಮಾಡೋದಿಲ್ಲ, ಇದು ದೊಡ್ಡ ಕಲೆ ಅವ್ರಿಗೆ. ಮತ್ತು ಇದನ್ನು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ, ಬಡವ್ರಿಗೆ ಏನು ಭಾವನೆ ಬರುತ್ತಂದರೆ, ಆಹಾ ಕಾಂಗ್ರೆಸ್ ಪಾರ್ಟಿ ಬರೋದ್ರಿಂದ ನಾವು ಉದ್ಧಾರ ಆಗ್ತೀವಿ, ಬಿ ಜೆ ಪಿ ಬರೋದ್ರಿಂದ ನಾವು ಉದ್ಧಾರ ಆಗ್ತೀವಿ ಅಂತ ನಮಗೆ ಆ ಭಾವನೆಗಳು ಭ್ರಮೆ ಬರುತ್ತೆ. ಈ ಭ್ರಮೆಗಳನ್ನು ಮೀರಿ ನಾವಿವತ್ತು ಆಲೋಚನೆ ಮಾಡಬೇಕಾಗಿರೋದು ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕ ಹಕ್ಕು ಅಧಿಕಾರಗಳು ಎಂಥದ್ದಂತ ತಿಳ್ಕೊಬೇಕಾಗಿದೆ. ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವಗಳು ಏನು ಹೇಳ್ತವೆ ಅಂತ ಹೇಳಿದ್ರೆ, ಒಬ್ಬ ಮೇಲ್ಜಾತಿಯವನಿಗೆ ಭೂಮಾಲೀಕನಾಗೋದಕ್ಕೆ ಅವಕಾಶ ಇತ್ತಂದರೆ ಅದೇ ಅವಕಾಶ ನಿನಗೂ ಇರಬೇಕು. ಒಬ್ಬ ಮೇಲ್ಜಾತಿಯನ ಮಗ ಅವ್ನು ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ದೊಡ್ಡ ದೊಡ್ಡ ವಿದ್ಯೆನೇ ಪಡಿತಾನಂದರೆ ಅದೇ ಅವಕಾಶ ಅದು ನನ್ನ ಮಗನಿಗೂ ಇರಬೇಕು, ಗುಡಿಸಲಿರ್ತಕ್ಕಂಥ ಒಬ್ಬ ಬಡವನ ಮನೆ ಮಗನಿಗೂ ಇರಬೇಕು, ಮಗಳಿಗೂ ಇರಬೇಕು. ಈ ಸಮಾನ ಅವಕಾಶ ಏನಿದೆ, ಸಮಾನ ಅಂತಸ್ತೇನಿದೆ, ಇದನ್ನು ಗ್ಯಾರಂಟಿ ಕೊಡ್ತಕ್ಕಂಥದ್ದು ಸಂವಿಧಾನದ ಮೂಲಭೂತ ಆಶಯ ಆಗಿದೆ. ಪೀಠಿಕೆಯಲ್ಲಿ ಹೇಳಾಗೆ ನಮಗೆ ಸಮಾನತೆ ಎಲ್ಲಿದೆ ಅಂತ ಹೇಳಿದ್ರೆ ಅವಕಾಶಗಳನ್ನ ಪಡೆಯೋದ್ರಲ್ಲಿದೆ, ಅವಕಾಶಗಳನ್ನ ಸೃಷ್ಟಿ ಮಾಡೋದ್ರಲ್ಲಿದೆ. ಯಾ ನೀವು ಸರ್ಕಾರ ಇಲ್ಲಿ ಬಡವರಿಗೆ ಅತಿ ಹೆಚ್ಚು ಕಾರ್ಯಕ್ರಮಗಳು ಹಾಕೋದ್ರಿಂದ ಪ್ರಯೋಜನ ಇಲ್ಲ. ಬಡವ ಶ್ರೀಮಂತ ಆಗೋದಕ್ಕೆ ಮಾಡ್ತಾ ಏನು ಬೇಕಾಗಿದೆ ಅಂದರೆ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಡ್ಬೇಕಾಗುತ್ತೆ. ಮತ್ತು ಅವಕ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಆತನಿಗೆ ತರಬೇತಿಯನ್ನು ಕೊಡಬೇಕಾಗುತ್ತೆ. ಸರ್ಕಾರ ಇದನ್ನು ಮಾಡುತ್ತೋ ಬಿಡುತ್ತೋ, ಆದರೆ ಬಹುಜನ ಸಮಾಜದಲ್ಲಿರ್ತಕ್ಕಂಥ S C, S T, O B ಸಿಗಳು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಒಂದು ಆದರ್ಶ. ಯಾವ ಸಹಾಯ ಇಲ್ಲದನೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿದ್ದಾರೆ. ಸಾಧನೆ ಮಾಡ್ತಕ್ಕಂಥದ್ದು ಯಾವತ್ತೂ ಅಷ್ಟೇ, ಅದು ಒಬ್ಬ ಮನುಷ್ಯನಲ್ಲಿ ಹುಟ್ಟತಕ್ಕಂಥ ಕನಸು. ಆ ಕನಸನ್ನು ನೆರವೇರಿಸ್ತಕ್ಕಂಥ ಛಲ ಮತ್ತು ಆ ಛಲಕ್ಕೆ ತಕ್ಕಂತೆ ಒಂದು ಅಚಲವಾದ ನಿರ್ಧಾರವನ್ನು ಮಾಡಿ ನಿರಂತರವಾಗಿ ಸಕ್ರಿಯವಾಗಿ ನಾವು ತೊಡಗಿಸ್ಕೊಳ್ಳೋದು ಅದ್ರ ಮೂಲಕ ಬರಬೇಕಾಗುತ್ತೆ. ಇದಕ್ಕೆ ನೀವು ಮಾಡಬೇಕಾದ ಕೆಲಸ, ಯಾವುದೋ ಒಂದು ಸರ್ಕಾರ ಕೊಡ್ತಕ್ಕಂಥ ಹೊಸ ಹೊಸ ಆಮಿಷಗಳನ್ನ ನಂಬಿ ಅವ್ರಿಗೆ ಓಟ್ ಹಾಕಬೇಡಿ. ನಿಮ್ಮ ಕನಸುಗಳು ಈಡೇರ್ಬೇಕಂತ ಹೇಳಿದ್ರೆ, ನೀವು ಸ್ವಾವಲಂಬಿಗಳ ಬದುಕಬೇಕಂತ ಹೇಳಿದ್ರೆ, ನೀವು ಸ್ವಾಭಿಮಾನದ ಬದುಕಬೇಕು, ಜಾತಿ ಮುಕ್ತ ಬಡತನ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕಂತ ಹೇಳಿದ್ರೆ, ಜಾತಿ ಮತ್ತು ಬಡತನದಲ್ಲಿ ಬಲಿಯಾಗಿರ್ತಕ್ಕಂಥ S C, S T, O B ಸಿಗಳು ನೀವು ಬರೀ ಮತದಾರ ಆದರೆ ಮಾತ್ರ ಸಾಲದು, ನೀವು ಶಾಸಕರು ಆಗಬೇಕು, ಸಂಸದರು ಆಗಬೇಕು. ಇಂಥ ಬಡವರಿಗೆ ಯಾರು ಟಿಕೆಟ್ ಕೊಡ್ತಾರೆ ಅಂದರೆ ಅದು ನಿಮ್ಮದೇ ಪಕ್ಷ ಕೊಡ್ಲಿಕ್ಕೆ ಸಾಧ್ಯ, ಬೇರೆ ಪಕ್ಷಗಳು ಕೊಡೋದಿಲ್ಲ. ಕಾಂಗ್ರೆಸ್ಸು ಬಿ ಜೆ ಪಿ ನೀವು ಟಿಕೆಟ್ ತೊಗೋಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ನೀವು ಕೊಡಬೇಕಾಗುತ್ತೆ.
ಮತ್ತು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ನೀವು ಖರ್ಚು ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ನೀವು ಹೋಗಿ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಹತ್ರ ಬೇಡಬೇಕಾಗುತ್ತೆ. ಇದೊಂದು ವಿಷ ವರ್ತುಲ, ಇದು it's A vicious circle. ಅದು ಮತ್ತೆ ಮತ್ತೆ ಸುತ್ತಾನೆ ಇರುತ್ತೆ. ಇದರಿಂದ ಹೊರಗೆ ಬರಬೇಕಾದ್ರೆ ನಾವು ಮತದಾರರು, ಮತದಾರರೇನೆ ಇಲ್ಲಿ ಸಂಸದರಾಗಬೇಕಂದ್ರೆ ಬಹುಜನ ಸಮಾಜ ತನ್ನದೇ ಸಂಸದರು, ತನ್ನದೇ ಶಾಸಕರನ್ನ ಸೃಷ್ಟಿ ಮಾಡೋದ್ರ ಮೂಲಕ ತನ್ನದೇ ಸರ್ಕಾರವನ್ನು ನಿರ್ಮಾಣ ಮಾಡಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕದ ಒಂಬತ್ತು ವಿಭಾಗಗಳಲ್ಲಿ ಒಂಬತ್ತನೇ ತಾರೀಕು ನಮ್ಮ ಬೆಂಗಳೂರು ವಿಭಾಗದ ಸಭೆಯನ್ನು ದೇವನಹಳ್ಳಿಯಲ್ಲಿ ಮಾಡ್ತಾಯಿದ್ದೀವಿ. ಹತ್ತನೇ ತಾರೀಕು ಮೈಸೂರು ವಿಭಾಗದ ಸಭೆಯನ್ನು ನಾವು ಸಕಲೇಶ್ಪುರದಲ್ಲಿ ಮಾಡ್ತಾಯಿದ್ವಿ. ಹಾಗೂ ಬೆಳಗಾವಿ ವಿಭಾಗದ ಸಮಾವೇಶವನ್ನು ನಾವು ವಿಜಯಪುರದಲ್ಲಿ ಮಾಡ್ತಾಯಿದ್ವಿ. ಹಾಗೂ ಕೊನೆಯದಾಗಿ ಕಲಬುರಗಿ ವಲಯದ ಸಮಾವೇಶವನ್ನು ಕಲಬುರಗಿಯಲ್ಲೇ ಮಾಡ್ತಾಯಿದ್ವಿ. ಈ ಎಲ್ಲ ಸಮಾವೇಶಗಳನ್ನು ಕೊಡ್ತಕ್ಕಂಥ ಸಂದೇಶ ಏನಂತ ಹೇಳಿದ್ರೆ, ಮತದಾರರಾಗಿ ನಿಮ್ಮ ಓಟ್ಗಳನ್ನು ಪೋಲ್ ಮಾಡಿಕೊಂಡಿದ್ದು ಸಾಕು. ಈಗ ನಿಮ್ಮ ಸಮಾಜದಿಂದ, ನಿಮ್ಮ ಸಮಾಜದ ಪರವಾಗಿ ಸಮಾಜಕ್ಕೆ ನಿಷ್ಠರಾಗಿರ್ತಕ್ಕಂಥ, ಪ್ರಾಮಾಣಿಕರಾಗಿರ್ತಕ್ಕಂಥ ಸಂಸದರನ್ನ ಮತ್ತು ಶಾಸಕರನ್ನ ಆರಿಸ್ರಿ, ನಿಮ್ಮ ಕನಸುಗಳನ್ನ ಈಡೇರಿಸ್ಕೊಳ್ಳಿ. ಎಪ್ಪತ್ತೈದು ವರ್ಷದಲ್ಲಿ ಆಗದಿರ್ತಕ್ಕಂಥ ಒಂದು ದೊಡ್ಡ ಬದಲಾವಣೆಯನ್ನು ಇನ್ನಾದರೂ ಕಾಣೋದಕ್ಕೆ ನಿರ್ಧಾರ ಮಾಡೋಣ ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.